ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ವಕ್ಫ್ ಕಾಯ್ದೆ ವಿರೋಧಿ ರೈತ ಒಕ್ಕೂಟ ಮಂಡ್ಯ ಜಿಲ್ಲೆಯ ವತಿಯಿಂದ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ, ಭಾರತೀಯ ಕಿಸಾನ್ ಸಂಘ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ. ಮನವಿಯ ಉದ್ದೇಶ ಏನು, ನಮ್ಮ ರಾಜ್ಯ ಸರ್ಕಾರ ನಿರಂತರವಾಗಿ ರೈತರನ್ನ ಕಡೆಗಣಿಸ್ತಾ ಬಂದಿದೆ.
ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ.
ಈ ಸರ್ಕಾರ ಬಂದ ದಿನದಿಂದ ಇವತ್ತುವರೆಗೂ ಕೂಡ ಸಾಕಷ್ಟು ಯೋಜನೆಗಳನ್ನ ಕಿತ್ಕೊಳ್ಳೋದಲ್ದೇನೆ, ಸವಲತ್ತುಗಳನ್ನ ಕಿತ್ಕೊಳ್ಳೋದಲ್ದೇನೆ ಮೊನ್ನೆಯಷ್ಟೇ ವಿವಿಯನ್ನ ಕಿತ್ಕೊಳ್ಳೋಕ್ಕೂ ಹೊರಟಿತ್ತು.
ಜಿಲ್ಲಾಧಿಕಾರಿ ಕಚೇರಿ ಹತ್ರ ಬನ್ನಿ, ಮಾತಾಡ್ತಾ ಇದ್ದೀನಿ. ಈಗ ಪ್ರಾರಂಭ ಆಯ್ತು, ಬನ್ನಿ. ಜಿಲ್ಲಾಧಿಕಾರಿ ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ,
ಅದಕ್ಕೆ ತಮ್ಮ ಪತ್ರಿಕಾ ಮಿತ್ರರು ಮತ್ತೆ ನಮ್ಮ ಸಾರ್ವಜನಿಕರು, ಸಂಘ ಸಂಸ್ಥೆಗಳೆಲ್ಲ ವಿರೋಧ ವ್ಯಕ್ತಪಡಿಸಿದಾಗ ತಡೆ ಹಿಡಿದಿದ್ದಾರೆ.
DC office ಹತ್ರ ಬನ್ನಿ.
ಆದ್ರೆ ಏನ್ ಈ ವಕ್ಫ್ ವಿಷಯ ಇತ್ತು, ಇಡೀ ರಾಜ್ಯಾದ್ಯಂತ ರೈತರ ಭೂಮಿ, ಸ್ಮಶಾನಗಳು, ಶಾಲಾ ಕಾಲೇಜುಗಳು, ಸರ್ಕಾರಿ ಭೂಮಿಗಳು ಎಲ್ಲವನ್ನು ಕಿತ್ಕೊಳ್ಳುವಂತ ಒಂದು ಕಲಿಯುಗದ ಭಸ್ಮಾಸುರನಂತೆ ನಮ್ಮ ರಾಜ್ಯದಲ್ಲಿ ತಂದಿಟ್ಟಿದ್ರು. ಆದ್ರೆ ಎಲ್ಲ ರೈತ ಪರ, ಕನ್ನಡ ಪರ ಸಂಘಟನೆಗಳ ಹೋರಾಟದಿಂದ ಇವತ್ತು ಅದಕ್ಕೊಂದು ಹಿತಶ್ರೀ ಆಡಿದೆ ಅಂತ ನಾವು ಅನ್ಕೊಂಡಿದ್ವು. ಅದರ ಪರಿಣಾಮವಾಗಿ ರಾಜ್ಯ ಸರ್ಕಾರ, ಅಂದ್ರೆ ಏನ್ ಕೇಂದ್ರ ಸರ್ಕಾರ 1950ರಲ್ಲಿ, 1973ರಲ್ಲಿ, 1995ರಲ್ಲಿ, 2013ರಲ್ಲಿ ಏನು ಅವತ್ತಿನ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದು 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 ಅದನ್ನ ಭಸ್ಮಾಸುರನಂತೆ ಏನ್ ಮಾಡಿತ್ತು, ಅದನ್ನ ಈಗ್ಲಾದ್ರೂ ಬುದ್ಧಿ ಕಲ್ತು ರೈತರ ಹೋರಾಟ ಇಡೀ ರಾಜ್ಯಾದ್ಯಂತ ನಡೆದಿರೋದನ್ನ ಗಮನಿಸಿ ನಮ್ಮ ರಾಜ್ಯ ಸರ್ಕಾರ ಒಂದು ಸಾಲಿನ ನಿರ್ಣಯ ಮಾಡ್ತದೆ ಅಂತ ನಾವು ಅನ್ಕೊಂಡಿದ್ದು. ಆ ನಿರ್ಣಯ ಏನಪ್ಪಾ ಅಂತಂದ್ರೆ, ಇವತ್ತೇನು ಆ ಒಂದು ಅಪರಿಮಿತ ಅಧಿಕಾರ ಹೊಂದಿರತಕ್ಕಂಥ ಕೇಂದ್ರ ಸರ್ಕಾರ ಆ ಕಾನೂನಿಗೆ ಒಂದು ಹತೋಟಿ ತರಲಿಕ್ಕೆ ಹೊರಟಿತ್ತು, ಆ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನು ತರಲಿಕ್ಕೆ ಹೊರಟಿತ್ತು. ಅದನ್ನ ಪೂರಕವಾಗಿ ನಮ್ಮ ರಾಜ್ಯ ಸರ್ಕಾರ ನಿರ್ಣಯ ಮಾಡ್ಬೇಕಾಯ್ತು. ಅದಕ್ಕೆ ಎಲ್ಲ ಸಂಘ ಸಂಸ್ಥೆಗಳಿಗಿರ್ತಕ್ಕಂಥ ಅಧಿಕಾರವನ್ನ ಕೊಡಿ, ಅದಕ್ಕೆ ಅಪರಿಮಿತ ಅಧಿಕಾರ ಬೇಡ ಅನ್ನುವಂತ ಒಂದು ಸಾಲಿನ ನಿರ್ಣಯವನ್ನ ಕಲಿಸ್ಬೇಕಾಯ್ತು. ಬದಲಾಗಿ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಅದಕ್ಕೆ ಆ ಒಂದು ಏನು ತಿದ್ದುಪಡಿ ತರ್ತಾ ಇದ್ದೀರಿ, ಆ ತಿದ್ದುಪಡಿ ತರುವುದು ಬೇಡ, ಅದರ ಬದಲಿಗೆ ಈಗ ಏನಿದೆ ಅದೇ ರೀತಿ ಮುಂದುವರಿಯಲಿ ಅನ್ನುವಂಥದ್ದು ಇವ್ರ ಉದ್ದೇಶ. ಆದ್ರೆ ಇವ್ರ ಉದ್ದೇಶ ಏನಾದ್ರೂ ಸ್ಪಷ್ಟಪಡಿಸ್ಬೇಕು ಅವರು. ಯಾಕೆ ಅಂತಂದ್ರೆ ಈ ಒಂದು ಕಾನೂನಿದ್ರೆ ಸಮಾಜದ ಯಾವುದೇ ವರ್ಗದ ದಲಿತರ ಜಮೀನುಗಳಿರ್ಬೋದು, ಮತ್ತೆ ಯಾವುದೇ ಸಂಘ ಸಂಸ್ಥೆಗಳ ಜಮೀನು ಇರ್ಬೋದು, ಸಮಾಜದ ಪಕ್ಷಾತೀತವಾಗಿ ರಾಜಕೀಯವಾಗಿ ಏನೇ ಇರ್ಲಿ, ಆ ಎಲ್ಲ ಸರ್ಕಾರಿ ಜಮೀನುಗಳಿರ್ಬೋದು, ಎಲ್ಲವೂ ಈ ಕಾನೂನಿದ್ರೆ ಮಾಯ ಆಗ್ತವೆ. ಈ ತರದ ಒಂದು ದುಷ್ಟ ಕಾನೂನು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ.
ಆದರೂ ಕೂಡ ಈ ಕಾನೂನಂತ ಪಾಲಿಸ್ತಾ ಪೋಷಣೆ ಮಾಡ್ತಕ್ಕಂಥದ್ದು ಏನಿದೆ ಉದ್ದೇಶ, ಮೊದಲು ಇದನ್ನು ಸ್ಪಷ್ಟಪಡಿಸಬೇಕು ರಾಜ್ಯ ಸರ್ಕಾರ. ಬದಲಿಗೆ ಅವರು ಮಾಡ್ತಾ ಇರ್ತಕ್ಕಂಥದ್ದಾದ್ರೂ ಏನು, ಒಂದು ಕಡೆ ವಿವಿಗಳು ಮುಚ್ತೀವಿ ಅಂತಾರೆ, ಇನ್ನೊಂದು ಕಡೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಮುದಾಯ ಬೇರೆ ಸಮುದಾಯಕ್ಕೆ ನಾವು ಎಲ್ಲ ಥರದ ಸವಲತ್ತುಗಳನ್ನ ಒದಗಿಸ್ತೀವಿ, ಶಾಲಾ ಕಾಲೇಜುಗಳು ತೆಗಿತೀವಿ, ವಿದ್ಯಾರ್ಥಿ ನಿಲಯಗಳು ತೆಗಿತೀವಿ ಅಂತ ಹೇಳ್ತಾರೆ. ಅಂದರೆ ಇದ್ರ ಅರ್ಥ ಏನು? ಈಗ ನಮಗೆ ಅದನ್ನ ತಿಳಿಸ್ಬೇಕು. ಏನು ಈ ಸರ್ಕಾರ ಏನಾದರೂ ಒಂದು ವೇಳೆ ಇದೇ ರೀತಿ ಮುಂದುವರಿದಾದ್ರೆ ಉಗ್ರ ಹೋರಾಟ ಮತ್ತೊಮ್ಮೆ ಖಂಡಿತ ಆಗ್ತದೆ. ಅದರ ಬದಲಿಗೆ ಸರ್ಕಾರ ತಿದ್ಕೊಬೇಕು. ಮಾನ್ಯ ರಾಜ್ಯಪಾಲರಿಗೆ ನಾವೇನಪ್ಪ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಇದಕ್ಕೆ ಸೈನ್ ಹಾಕಬೇಡಿ ಅನ್ನುವಂಥ ಮಾತನ್ನ ನಾವೆಲ್ಲರೂ ಹೇಳಿ ಇವತ್ತು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರು ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಸೇರಿದ್ದೀವಿ. ಎಲ್ಲ ಪ್ರಗತಿಪರ ಸಂಘಟನೆಗಳು ಇಲ್ಲಿ ಸೇರ್ಕೊಂಡು ಇವತ್ತು ಒಂದು ಮನವಿಯನ್ನು ತಲುಪಿಸ್ತಾ ಇದ್ದೀವಿ.
बोलो भारत माता की जय। गो माता की जय। गो माता की जय।
ಭಾರತ್ ಮಾತಾ ಕಿ ವಕ್ಫ್ ಕಾಯ್ದೆ ತೊಲಗಲಿ ತೊಲಗಲಿ, ವಕ್ಫ್ ಕಾಯ್ದೆ, ವಕ್ಫ್ ಕಾಯ್ದೆ, ವಕ್ಫ್ ಸಚಿವನಿಗೆ, ವಕ್ಫ್ ಸಚಿವನಿಗೆ, ವಕ್ಫ್ ಸಚಿವನಿಗೆ, ವಕ್ಫ್ ಪರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ವಕ್ಫ್ ಪರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ವಕ್ಫ್ ಪರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಹೋಗೋಣ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಕ್ಫ್ ವಿರುದ್ಧ ದನಿ ಎತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಕ್ಫ್ ವಿರುದ್ಧ ವಕ್ಫ್ ಪರವಾಗಿ ದನಿ ಎತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ, ವಕ್ಫ್ ಪರವಾಗಿ ಧ್ವನಿ ಎತ್ತಿರುವ ರಾಜ್ಯ ಸರ್ಕಾರಕ್ಕೆ ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಹೋರಾಟ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ.